ಒನ್
ಬಂದನಪ್ಪ ಬಂದನು.
ಇದು ನೋಡಿ, ಇನ್ನಟ್ ಲೇಟ್ ಆಗಲಿ ಹಂಗ ಎಷ್ಟು ಇಲ್ಲಿ ಜಿ- ಜಿಗಿ ಜಿಗಿ ಅಂತ.
ಸೊ ಗೈಸ್, ಊರ್ ಬಿಟ್ಟು ಹೋಗ್ತಾ ಇದೀವಿ ನೋಡಿ. ಮಮ್ಮಿ, ನಾನು ಇಲ್ಲಿ ಬಸ್ ವೇಟ್ ಮಾಡ್ತಾ ಇದೀವಿ. ಬಸ್
ಕಂಡಕ್ಟರ್ ಡ್ರೈವರ್ ಎಲ್ಲಿದಾರ? ಅವ್ರ ಕಮಿಷನ್ ಬರ್ತಾರೆ ಇಲ್ಲಿ ಗಾಡಿ ತಗೊಂಡ.
ಹಾ ಕಮಿಷನ್ ಅಲ್ಲಿ ಕೊಟ್ರೆ ಪೇ ಮಾಡಿದ್ರ?
ಹಾ.
ನಾನೆಲ್ಲ ರೆಕಾರ್ಡ್ ಮಾಡ್ಕೊಂತ ಇದ್ದೀನಿ, ಅಲ್ಲೆಲ್ಲ ರೆಕಾರ್ಡ್ ಮಾಡ್ಕೊಂತ ಇದ್ದೀನಿ.
ಕಮಿಷನ್ ಬರ್ತಾರ ಅವ್ರು ಇಲ್ಲಿ ಗಾಡಿ ತಗೊಂಡ. ನಾಲ್ಕು ಹೋಗ. ಮೇನ್ ರೋಡ್ ಮೇ ಇದಾರೆ, ದುಕಾನ್ ರಖೆ ಇದಾರ, ಲೂಟಿ ಲೂಟಿ ಕರ್ ರहा इधर. ಕಂಡಕ್ಟರ್ ಡ್ರೈವರ್ ಹಮಾರ ಬಸ್ ಕಾ ಕಂಡಕ್ಟರ್ ಡ್ರೈವರ್ ಇದೆ. ಇಲ್ಲಿ ಏನ್ ಊಟ ಇದೆ, ನಿಮ್ಗೇನ್ ಸ್ಪೆಷಲ್ ಕೊಡ್ತಾರೆ ಏನಾದ್ರು? ನಮ್ಗೆ ಯಾಕಿಂತ ನೂರ ಐವತ್ತು ರೂಪಾಯಿ ತಗೋತಿದಾರೆ. ಅಳ್ತಿದ್ದ ಎಲ್ಲ ಕೇಳಿದ್ರೆ ಎಲ್ಲಾರು ಉಂಡ್ ಹೊಕ್ಕಾರು, ನಿಮ್ಗೇನ್ ತಕ್ಲೀಫು ಅಂತ. ಹಾ? ಎಲ್ಲಾರು ಉಂಡ್ ಹೊಕ್ಕಾರ, ನಿಮ್ಗೇನ್ ತಕ ನಾನು ನಾನು ಅವ್ನಿಗೆ ನಾನು ಅವನಿಗೆ ಅಂದೆ, ನಾನು ಅವನಿಗೆ ಹೇಳಿದೆ ಇಲ್ಲಿ ನೀವು.
ಅಲ್ಲ ಅಲ್ಲ ಚಾನಲ್. ಸೊ ಇವತ್ತು ರಾಜನವ್ರಿಗೆ ಸರ್ಪ್ರೈಸ್ ಆಗಿ ಅವ್ರ ಮಮ್ಮಿ ಗೊತ್ತಿಲ್ದಿರ ಹೋಗ್ತಾ ಇರೋದು. ರಾಜನು ನಮ್ಮ ಜೊತೆ ಬಂದಿದ್ದಾನೆ. ಹಾಗೆ ತುಂಬ ಒಂದು ಐದಾರು ವರ್ಷ ಆಗಿರ್ಬೇಕು ನಾನು ಇವ್ರ ಊರಿಗೆ ಬಂದು. ಹಂಗೆ ನೆನ್ನೆ ನೈಟ್ ಬಸ್ ಬುಕ್ ಮಾಡ್ಕೊಂಡಿದ್ವಿ ರಾಜಹಂಸ. ಸೊ ಬೆಳಗ್ಗೆ ಬಂದು ರೀಚ್ ಆದ್ವಿ. ನಮ್ ರಾಜ ಓದಿರೋದಿದೆ ತಾರಾಮತಿ ಕಾನ್ವೆಂಟ್ ಶಾಲೆ, ಬುಡ್ರಕಟ್ಟಿ. ಅಲ್ಲೇ ರಾಜ ನಿನ್ನ ಹ್ಮ್ ಬಾಳ ಸರಿ ಆಗೈತಾ? ಇವಾಗ ಅವ್ರ ಮಮ್ಮಿ ಗೊತ್ತಿಲ್ಲ, ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಬೆಳಿಗ್ಗೆ ಬೆಳಿಗ್ಗೆನೆ ಧಾರವಾಡಕ್ಕೆ ನಾವು ಬೆಳಿಗ್ಗೆ ಆ ಎಷ್ಟು ಗಂಟೆ, ನಾಲ್ಕೂವರೆಗೆ ಹಂಗೆ ರೀಚ್ ಆದ್ವಿ. ನಾಲ್ಕೂವರೆಯಿಂದ ಆರೂವರೆವರೆಗೂ ಇವ್ರ ಊರ್ ಬಸ್ಸಿಗೆ ವೇಟ್ ಮಾಡಿರೋದು. ಇನ್ನು ಯಾರು ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ. ನಾವು ಇವ್ರ ಊರಿಗೆ ಬರೋಷ್ಟರಲ್ಲಿ ಏಳು ಗಂಟೆ ಆಗೋಯ್ತು. ನೋಡೋಣ. ಮಮ್ಮಿ ಹಾಯ್ ಮಾಡು. ಮಮ್ಮಿ ಈ ಕಡೆ ತಿರ್ಗಿ ಹಾಯ್ ಮಾಡು. ಹ್ಮ್ ಆರಾಮ? Hi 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 hi, good morning, good morning. ರೊಟ್ಟಿ ಬಿಡಾತಿ ನಿಂಗೆ ಹಂಗೆ ಸರ್ಪ್ರೈಸ್ ಆಗಿ ಬಂದ್ವಿ ನಾವು, ಹೇಳ್ಬಾರ್ದು ಅಂತ.
ಸರ್ಪ್ರೈಸ್ ಆಗಿ ಹೋಗ್ತಾ ಇದೀವಿ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಹೋಗ್ಬಿಟ್ಟು ನಮ್ಮ ಆಂಟಿಗೆ ಹೇಳೇ ಬಿಟ್ರು, ಬೆಂಗಳೂರಿಂದ ಎಲ್ಲರೂ ಬಂದೇ ಬಿಟ್ರು ಅಂತ. ಸೊ ಸರ್ಪ್ರೈಸ್ ಎಲ್ಲವೂ ಹೊರಟೋಯ್ತು. ಸೊ ನೆಕ್ಸ್ಟ್ ಇವಾಗ ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆಂದರು, ಮಮ್ಮಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಕೂತಿದ್ವಿ. ಅವರು ಕೂಡ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ರು. ಮಧ್ಯಾಹ್ನನೇ ನಾವು ರಿಟರ್ನು ನಮ್ಮ ಅತ್ತೆ ಊರಿಗೆ ಹೋಗ್ಬೇಕಿತ್ತು ಅಂತ ಹೇಳಿ ಬೇಗ ಬೇಗನೆ ರೆಡಿ ಆದ್ವಿ. ಅವರು ಅಡುಗೆ ಎಲ್ಲ ಮಾಡಿದ್ರು, ಊಟ ಮಾಡಿಕೊಂಡು ನಾವು ನೆಕ್ಸ್ಟ್ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ವಿ.
ಎಂತ ಅತಿಥಿ ಸತ್ಕಾರ, ಥು, ಆಹಾ ಎಂತ ಅತಿಥಿ.
ಅಲ್ಲಲ್ಲ, ನ್ಯಾಚುರಲ್ ಆಗಿರ್ಬೇಕ, ಆಕ್ಚುಲಿ ನ್ಯಾಚುರಲ್ ಆಗಿರ್ಬೇಕು. ಮಮ್ಮಿ, ನಮ್ಮ ಮಮ್ಮಿ ನೋಡಿ ಯಾವ್ದಕ್ಕೂ ಎದುರುದಿಲ್ಲ, ಹಂಗ ಕುಂದಿರ್ತಾ ವಿಡಿಯೋದೊಳಗ. ಸೇಮ್ ಫೇಸ್ ಕಟ್ ತರ ಐತೆ, ಬೇರೆ ಬೇರೆ ತರ ಅದಾರ ನಮ್ಮ ಮಮ್ಮಿನೂ ಆಂಟಿನೂ. ನಮ್ಮ ಮಮ್ಮಿದು ಮತ್ತ ಆಂಟಿದು ಇಬ್ಬರದು ಫೋಟೋ ಹಳೆಯೊಳಗ ಐತೆ. ನಮ್ಮ ರಾಜನ ಒಂದು ಕುಟುಂಬ ಇಷ್ಟು ದೊಡ್ಡದಾಗಿದೆ. ಅವನಲ್ಲಿ ರಾಜನ್ ಕರ್ಕೊಂಬ. ಹಾ ಹಂಗ ಕೈಗೆ ಏನ್ ಮಾಡ್ಕೊಂಡಿ? ಏ ಕೆಟ್ ಕೆಟ್ಟೈತಿ ಕೆಟ್ಟೈತಿ. ಹಾ ಏ ಎಲ್ರು ಒಂದೊಂದು ಡ್ಯಾನ್ಸ್ ಮಾಡ್ರೆ. ಹಾ ಗೈಸ್ ನೋಡಿ, ರಾಜ ರಾಜನ ಮನೆಯಲ್ಲಿ ಅನ್ನ ಪ್ರಸಾದ ಮಾಡ್ತಾರೆ.
ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು.
ಹಾ ಪಲಾವ್ ತಿಂದ್ವಿ, ಪಲಾವ್ ತಿಂದ್ವಿ. ಏ ರೆಡಿ ಆಗಲ್ಲ ಮಮ್ಮಿ, ನಡಿ ಹೋಗೋಣ, ಅತ್ತಿ ಊರಿಗೆ ಹೋಗ್ಬೇಕ.
ಟೈಮ್ ಆತು.
ಎಷ್ಟು ಗಂಟೆ ಹೋಗೋಣ ರೆಡಿ ಇಲ್ಲಿಂದ?
ಇವು ಎರಡು ನಾನು ರೆಡಿ ಆಗಿ.
ಏನಾದ್ರು ಮಾತಾಡೋ. ಆಯ್ತು, ಏನ್ ಅನ್ಸಾಯ್ತು ನಿನಗೆ ಊರಿಗೆ ಬಂದಿಯಲ್ಲ? ಮೂಗಲ್ಲಿ ಬಾಯ್ ಅಂತೂ ಇಂತೂ ಆರ್ ತಿಂಗಳಾದ್ಮೇಲೆ ಮನೆಗೆ ಬಂದಿದ್ಯಾ? ಹಾ ಹೌದಾ? ಏನ್ ಏನ್ ಅನ್ಸಾಯ್ತು ನಿಂಗೆ ಅದ್ನಾರ ಹೇಳ.
ಏನಂತ ಹೇಳ.
ಏನ್ ಅನ್ಸಾಯ್ತು
ಯಾವ ಇವು ಇವೆಲ್ಲ?
ಹೇಳದ್ನ?
ಎದ್ರ ಏನು ಹೇಳ ಏನಲ್ಲ.
ಹೆಂಗ್ ಅನ್ಸಾಯ್ತು ನಿನ್ ಫೀಲ್ ಹೆಂಗ ಆಯ್ತು? ಬೆಂಗಳೂರು ಬೆಂಗಳೂರಲ್ಲಿ ಎಷ್ಟು ದಿನ ಇದ್ದು ಈಗ ನಿಮ್ ಊರಾಗ ಬಂದಿದ್ಯಲ್ಲ, ಏನ್ ಅನ್ಸ್ತು ಅಂತ?
ಏನಿಲ್ಲ.
ಏನ್ ಹ್ಯಾಪಿ ಇಲ್ಲ, ಖುಷಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ. ಯಾವ ಇವು ಇವೆಲ್ಲ? ಇಷ್ಟಿಷ್ಟಾವೆ ಬಿಡೋದಿಲ್ಲ ಅಂತವೆ.
ಅಟ್ಟ ಹೊಲಕ್ಕೆ ಬಂದಿಂದ ಹೋಗೋದು.
ಹೊಲಕ್ ಬಂದ್ಮೇಲೆ ಅಂದ್ರೆ ಎಲ್ಲಾರು ಒಟ್ನ ಹೊಲಕ್ ಓಡಿಸ್ಬೇಕಂತ ಅದಿದೀಗ ರಾಜಣ್ಣ. ಹಾ
ಸಬ್ಸ್ಕ್ರೈಬೇ ಮಾಡಲ್ಲ ಇದ್ದಾವೆ.
ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದೆ.
ಮತ್ತೆ ಇಲ್ಲಿ ಏನು ಶೇಂಗಾ ಹೋಗಿದ್ದು, ಕಸ ಹೋಗಿದ್ದು, ಹೊಲಕ್ಕೆ ಹೋಗೋದು ಮಾಡಬೇಕು.
ಹಾ ಹಾ ಅಕ್ಕ ಮಹಾದೇವಿ ಆಗ್ಬಿಟ್ಟಿ.
ಹಾಕೊಡ್ಲಿ. ಚಳಕ ಮಾಡೀನಿ.
ಯಾವಾಗ್ಲಿಕ್ಕೆ ನಿದ್ದ ಪೊಸಿಷನ್ ಎಲ್ಲ ನೋಡೋದ್ನ ಬಂದಾಗ ಒಮ್ಮೊಮ್ಮೆ. ಆ ನಿನ್ನೆನ ಒಂದ್ ಮೂರ್ ಇವತ್ತಿ ಪಟ್ಟ ಬಡ್ಕೊಂಡ. ಹ್ಮ್ ಯಾಕೋ ತಿಳಿ ಮಾಡತ್ತಿ?
ಏನಿಲ್ಲ, ರೊಟ್ಟಿ ಚಪಾತಿ ನೋಡಿ.
ಗೈಸ್ ನೋಡಿ, ನಮ್ಮ ಕಡೆ ಎಷ್ಟು ದೊಡ್ಡ ದೊಡ್ಡ ಚಪಾತಿ. ಅಮ್ಮ ಅಷ್ಟೊಂದು ತಿನ್ನಲ್ಲ ನಾನು.
ಹ್ಮ್ ಒಂದೈತಿದ.
ಆಂಟಿ ಅಷ್ಟು ತಿನ್ನೋದಿಲ್ಲ ಬಿಡ್ನ. ಒಂದ್ ಬೇಡ, ಅರ್ಧ ಐದು ನಂಗೆ ಸಾಕ. ನಾ ತಿಂದೇನು ಅವಾಗಲೇ, ಸಾಕು ಬಿಡು. ಸೊ ಪಲ್ಯ ಚಪಾತಿ ತಿನ್ನುವ. ಜಯಮ್ಮ ರೆಡಿಯಾಗಿ ಬೇಗ ಬೇಗ ಹೋಗೋನು. ನೀ ಏನು ಹೊತ್ತು ಏನು ಏನಿಲ್ಲ ನಿಂಗ ಏನಾರ ನಡಿ ನಮ್ಮ ಜೊತೆ ಬಾ.
ತಿನ್ನಿ ತಿನ್ನಿ.
ಕಾಲ್ ತೆಗಿಲ್ಲ. ಹಾ ನಡಿ ನಮ್ಮ ಜೊತೆ ನೀನು ಬಾ.
ಹಾಂ
ನಾನು ಇವರು ಡ್ಯಾನ್ಸ್ ಮಾಡೋಣ ಆತನೆ.
ನಾಲ್ಕೂವರೆ ಬಸ್ ನಾವು
ಇದು ಯಾವ್ದೋ ಹಾಡಿ ಕಲ್ತೆಲ್ ಮಾಡಮ್ಮ.
ರಾತ್ರಿ ಆಯ್ತು
ಇಬ್ರು ಒಂದೊಂದು ಡ್ಯಾನ್ಸ್ ಮಾಡ್ರಿ ಅಂತೀನಿ.
ಯಾವ್ದದ ಅವು ಹವೇಲಿ ಪೆ ಡ್ಯಾನ್ಸ್ ಕಲಿಸೋಗಳ ಅಶ್ವಿನಿ.
ಹೌದಾ? ಅಶ್ವಿನಿ ಡ್ಯಾನ್ಸ್, ಅವ ಅಶ್ವಿನಿ ಮಾಡ್ತಾ ಡ್ಯಾನ್ಸ್ ಅಲ್ಲ.
ಹ್ಮ್, ಆಕಿ ಕಲಿಸೋಗಿದ್ದಾಳ ಮತ್ತ ಇದನ್ನ ಮಾಡ್ತಾಳ ಆಕಿ ಅದೇನು.
ಸೋಯಾ ಚಂಕ್ಸ್ ಪಲ್ಯ ಜೊತೆ ಚಪಾತಿ.
ರಾಯಬಾಗ ಹೋಗ್ತಾರ, ಬೆಳಗಾವ ರಾಯಬಾಗ. ಇಳಿಸ್ತಾರ ಆರೂವರೆ ಆರು ಮಟ್ಟ ಬಸ್ ಇಲ್ಲ.
ಹ್ಮ್
ನಾಲ್ಕೂವರೆಯಿಂದ ಐದೂವರೆ ಆರೂವರೆ ಎರಡು ತಾಸು ಅಲ್ಲೇ ಹೊತ್ತು ಧಾರವಾಡ ಬಸ್ ಸ್ಟ್ಯಾಂಡ್ನಾಗ.
ಮಮ್ಮಿ ನೀನ್ ಮಾಡಿದ್ಯಾ?
ಅಲ್ಲಿಂದ ಬಸ್ ಹತ್ತಿ ಇಲ್ಲೇ ಮ್ಯಾಗ ಇಳ್ದೀವಿ. ಬರೋ ನಿಮ್ಮ ಮನೆ ಮುಂದೆ ಗಾಡಿ ಇಲ್ಲ.
ಹೇಗಿತ್ತ?
ಬೀಳಂಗೈತಿ.
ಆಟೋ ಎಲ್ಲಿಂದ ಬರ್ತಾವಲ್ಲೇ?
ಮುನ್ನೋಳಿಂದ ಆಟೋ ಬರ್ತಾವಲ್ಲ ಅಲ್ಲಿ.
ಹ್ಮ್
ಇವು ಅದಾವ ಅವ.
ಮಮ್ಮಿ ಬ್ಯಾಡ್ತಾವ, ಮಮ್ಮಿ ಬಿಟ್ಟು ಕ್ಯಾರ ಹೋದ್ರ.
ಗೂಡ್ಸ್ ಗಾಡಿ ಬರ್ತಾವ.
ಅದ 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 ಗಾಡ್ಯಾಗ
ಮಮ್ಮಿ ನೀ ಬ್ಯಾಡನಾತನ ಅಜ್ಜ ಇಲ್ಲೇ ಇರ್ಬೇಕಂತ.
ಅದ ಅಜ್ಜ ಹೇಳ್ತಾನ, ನಡಿ ಹೋಗೋಣ.
ಅಜ್ಜ ಆತನು.
ಹ್ಮ್.
ಕೈ ಸಣ್ಣ ಹಂಗ ಕೈ ಸಣ್ಣ.
ಕಾಲ್ ನಮಸ್ಕಾರ.
ಕಾಲ್ ಬೀಳೋ ನಮಸ್ಕಾರ ಆಶೀರ್ವಾದ ತಗೋಬೇಡ.
ಇರ್ಲಿ ಇರ್ಲಿ ಬಿಡು, ಅವ್ರು ಹಂಗ ಹೇಳಾರ ಬಿಡು, ಅವ್ರು
ಅಚ್ಚ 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 ಅಚ್ಚ.
ಹಂಗ ಹೇಳ್ತಿರ್ತಾನವ.
ಹ್ಮ್
ಹಾ.
ನಮ್ ತಾತ. ಸರಿ ಹೊರಡೋನು, ಬ್ಯಾಗ್ ತಗೋರಿ.
ಬ್ಯಾಡ ಬ್ಯಾಡ ಬಾ.
ಓನಮ್ಮ ನಿನ್ನ ಹೆಸರು?
ಒಂದ್ ಅರ್ಧ ಕಪ್ ಚಾ ಮಾಡ್ತಾರ.
ಆರಾಧ್ಯ.
ಬ್ಯಾಡ್ರಿ, ಬ್ಯಾಡ ಬೇಡ ಬ್ಯಾಡ.
ಆರಾಧ್ಯ ಇದು
ಬಿಸಿಲು ಐತಿ, ನಾವು ಕುಡ್ಕೊಂಡು ಬಂದೀವಿ. ಬ್ಯಾಡ್ರಿ, ಬ್ಯಾಡ್ ಬಿಡ್ರಿ, ಬ್ಯಾಡ್ ಬಿಡ್ರಿ.
ಮಾಮ ಕಡೆ ಹೋಗು. ಮಾಮ ಆಗ್ಬೇಕಾ ನಮ್ಗ?
ನಾ ಅಟ್ಕಟ್ಟ ಟೈಮ್ ಆಗತಿ, ನಾವು ನಡಿತೇವೆ.
ಅಣ್ಣ ಆಗ್ಬೇಕಾ? ಹೋಗು ಅಣ್ಣ ಹತ್ರ ಹೋಗು.
ಹ್ಞೂ, ಹೋಗಿ ಬರ್ತೇವೆ ತಗೋ. ಹಾಂ ಹಾಂ, ಬರ್ತೇವೆ ತಗೋರಿ. ಹ್ಞೂ.
ಬಾಯ್ ಬಾಯ್.
ಆ ಮಾಡೋಣ, ನೀವೇ ಮಾಡೋರ, ನಾವೇ ಆಡದೇವೆ ಹಣೆ ಬರ ಬರ್ರಿ.
ಸಾಕ್ ಸಾಕ್ ಸಾಕಿನ್ನ.
ನಡ್ರಿ, ಗಾಡಿ ಬಿಡ್ರಿ. ಬಾಯ್ ಬಾಯ್ ಗೋ. ಯಾರು ಒಬ್ರು ಬೇಕು ನೋಡಕ್ಕಿಗೆ ಹೋಗಾಕ. ಬರ್ರಿ, ಟೈಮ್ ಆತ. ನೀವ್ ಯಾಕೆ ವೇಟ್ ಮಾಡತ್ತೀರಿ?
ವಾಟರ್ ಬಾಟ್ಲ್,
ಕ್ವಾಟ್ರ್
ಹಾಂ
ವಾಟರ್ ಬಾಟ್ಲ್ ತುಂಬಾ ಏ ವಿಡಿಯೋ
ನಮ್ದು ಕ್ವಾಟ್ರ್ ಬಟ್ಲ ಕ್ವಾಟ್ರ್ ಅನ್ನತ್ತ ತಡಿ ಹತ್ತಿದ ಮಾವ ನೋಡ್ತಾನ.
ವಾಟರ್ ಬಾಟ್ಲ್ ಅಂತ ಎಲ್ಲಾರು ವಿಡಿಯೋ ಮಾಡತ್ತಾರ.
ಹಾ
ಅವ್ರು ನೋಡಲ್ ಮೇಸ್ತ್ರಿಗಳು ಏನ್ ಮಾಡತ್ತಾರ.
ಹಾಂ ಹಾಂ, ಆರಾಮ್ಸೆ ಆರಾಮ್ಸೆ.
ಯಾವ ಮಿಸ್ತ್ರಿ ಇವ್ರದ ಸೈಕಲ್ ರೆಡಿ ಮಾಡತ್ತಾರು.
ಹಾಂ,
ಹ್ಮ್
ಆಯ್ತಪ್ಪ, ನಾವು ಹೋಗಿ ಬರ್ತೇವೆ ತಗೋ.
ಟೈಮ್ ಆಕತ್ತೆ,
ಬೇಡ ಬ್ಯಾಡ ತಗೋ, ನಡ್ಕೊಂತ ಬರ್ತೇವೆ ನಾಳೆ.
ನಾನು ನಡ್ಕೊಂಡ್ ಬರ್ತೇವೆ.
ಆದ್ರೆ
ಹತ್ತಿನ ತೋನ
ನಾನು ಬ್ಯಾಡ.
ದೊಡ್ಡಪ್ಪ ಹತ್ತಂತ ಹತ್ತ ಹತ್
ಅಯ್ಯೋ, ಯಾವಾಗ್ಲೂ ಇದೇ ಮಾಡೋದ. ಎಲ್ಲಾರ್ದು ಹಿಂಗೆ.
ಹತ್ತ ಬ್ಯಾಗ್ ಒಂದ್ ಬ್ಯಾಗ್ ಒಂಚೂರು ಮುಂದೆ ಇಟ್ಕೊಳಕಲ್ಲ.
ಕೊಡು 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 ಕೊಡ ಕೊಡಪ್ಪ.
ಅದು ಕೊಡಲ್ ಕೊಡು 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 ಬೇಗ, ಟೈಮ್ ಆಕತ್ತೆ.
ಹ್ಮ್, ರೈಟ್.
ಬಾಯ್, ಹೋಗ್ ಹೋಗ್ ಬರ್ತೀವಿ. ಬಾಯ್ ಬಾಯ್ ಬಾಯ್.
Happy journey.
ಎಲ್ಲಿ ಇಲ್ಲಿಂದ ಇಲ್ಲಿಗೆಲ್ಲ? Thank you. ಬರ್ರಿ. ಎಷ್ಟು ಜನ ಬಂದಿದಾರ, ನಾನು ಇಡೀ ಊರೇ ಬರ್ತೈತೆ ಹಿಂದೆಯಿಂದ.
ಅಲ್ಲಿ ಆ ಮನೆ ಆ ಮನೇಲಿ ಸ್ಟಾಪ್ ಆಯ್ತಂತೆ ಅಲ್ಲಿ ತರ್ಬಿದ ಅಂತ.
ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Love you all.